ಶತಮಾನ ಕಂಡಿರ್ತಕ್ಕಂಥ ಮೈಸೂರು ಮೃಗಾಲಯದಲ್ಲಿ ನೂರಾರು ಪ್ರಾಣಿ ಪಕ್ಷಿಗಳಿದ್ದಾವೆ. ಇಂಥ ಪ್ರಾಣಿ ಪಕ್ಷಿಗಳಿಂದ ಬೀಳ್ತಕ್ಕಂಥ ಲದ್ದಿಯಿಂದ ಎರೆಹುಳು ಗೊಬ್ಬರವನ್ನು ತಯಾರು ಮಾಡಲಾಗ್ತದೆ. ಆ ಮೂಲಕವಾಗಿ ಲಕ್ಷಾಂತರ ರೂಪಾಯಿ ಆದಾಯವನ್ನು ಗಳಿಸ್ತಾ ಇರ್ತಕ್ಕಂಥ ಮೃಗಾಲಯದ ಒಂದು ವಿಶಿಷ್ಟವಾದಂಥ ಎರೆಹುಳು ಗೊಬ್ಬರವನ್ನು ತಯಾರು ಮಾಡ್ತಾ ಇದ್ದಾರೆ. ಇದು ರೈತರಿಗೆ ಬಹು ಉಪಯೋಗಿಯಾಗಿದ್ದು ತುಂಬಾ ಜನ ಇದಕ್ಕೆ ಬೇಡಿಕೆ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಎರೆಹುಳು ಗೊಬ್ಬರದ ಮುಖ್ಯಸ್ಥರಾದಂಥ ಸಿದ್ದರಾಜು ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಸರ್, ಇದು ನೋಡಿ ನಿಮಗೆ ಮೊದಲಿಂದ ಹೇಳ್ತೀನಿ. ನಮಗೆ ಇಲ್ಲಿ ಮುಖ್ಯವಾದ್ದು ಆನೆದು, ಮತ್ತೆ ಗ್ಯಾಂಡಮೃಗದ್ದು, ಕಾಡೆಮ್ಮೆದು, ಮತ್ತೆ ಈ ಹಿಪ್ಪೋಪೊಟಮಸ್ ಅಂತ ನೀರು ಕುದುರೆ. ಇದು ನಾಲ್ಕು ಐಟಮ್ ನಮಗೆ ಇಲ್ಲಿ ತರ್ತಾರೆ. ಇಲ್ಲಿ ನಮ್ಗೆ ಅಲ್ಲಿಂದ ಇಲ್ಲಿ ತಂದಾಕ್ತಾರೆ, ದಿನ ಡೈ ಡೈಲಿ ತಂದಾಕ್ತಾರೆ. ಒಂದು ಹತ್ತು ದಿವಸ ನಾವು ಇಲ್ಲಿ ಹಾಕೋತೀವಿ ನೋಡಿ, ಜಾಗ ಖಾಲಿ ಇದೆ ಇಲ್ಲಿ ಹಾಕೋತೀವಿ. ಹತ್ತು ದಿನ ಆದ ನಂತರ ನಮಗೆ ಇಲ್ಲಿ ಮರದೆಲ್ಲ ಉದುರುತ್ತೆ ನೋಡಿ, ಸೀಸನ್ ಆಗಿರೋಂಥ ಮಡಿಕೊಂಡಿದ್ದೀವಿ. ಒಂದು ಹತ್ತು ಪರ್ಸೆಂಟ್ ಅಲ್ಲಿ ಹಾಕ್ಬಿಟ್ಟು ನಾವು ಅದನ್ನೆಲ್ಲ ಹೊಡೆದು ಪುಡಿ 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 ನಾಲ್ಕು ಜನ ಸೇರ್ಕೊಂಡು ಅದನ್ನೆಲ್ಲ ಹೊಡೆದು ಹೊಡೆದು ಪುಡಿ ಪುಡಿ ಮಾಡಿ ಈ ಥರ ಒಂದು ಬೆಡ್ ಥರ ಮಾಡ್ಕೊಂಡು ಅಲ್ಲಿಗೆ ಒಂದು ನೀರು ಕಟ್ತೀವಿ. ಎರಡು ದಿವಸ ನೀರು ಕಟ್ತೀವಿ. ನೀರು ಕಟ್ಟಾದ ನಂತರ ಸ್ವಲ್ಪ ಬಿಸಿ ಮೇಲೆ ಹುಳ ಬಿಟ್ಟರೆ ಸತ್ತೋಗ್ತದೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ನೀರು ಹಾಕಿದಾಗ ಸ್ವಲ್ಪ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಏನು ಮಾಡ್ತೀವಿ ನಾವು, ಒಂದು ಹುಳನ ಅಲ್ಲಿಗೆ ಶೂಟ್ ಮಾಡ್ತೀವಿ. ಹತ್ತು ಕೆ ಜಿ ಹಾಕ್ತೀವಿ, ಅದು ಇಪ್ಪತ್ತು ಕೆ ಜಿ ಆಗುತ್ತೆ. ಬೇರೆ ಹುಳನೇ ಬಿಡೋಕ್ಕಾಗಲ್ಲ. ಗೊಬ್ಬರ ಸಮೇತ ಹುಳನ ಅಲ್ಲಿ ಹಾಕ್ದಾಗ ಏನಾಗುತ್ತೆ, ನಲ್ವತ್ತು ದಿವಸ ನಾವು ನೀರು ಕಟ್ತೀವಿ. ನಲ್ವತ್ತು ದಿವಸ ನೀರ ಬೆಳಿಗ್ಗೆ ಒಂದು ಟೈಮ್, ಸಾಯಂಕಾಲ ಟೈಮ್ ಹತ್ತು ದಿನ ಕಟ್ತೀವಿ ಮೊದಲು. ಹತ್ತು ದಿನ ಆದ ನಂತರ ಒನ್ ಟೈಮ್ ಹಾಕ್ತೀವಿ. ಬೆಳಗ್ಗೆ ಟೈಮ್ ಸಾಯ ಬೆಳಗ್ಗೆ ಟೈಮ್ ಎವ್ರಿ ಮೂವತ್ತು ದಿವ್ಸಕ್ಕಂತ ಹಾಕ್ತಾ ಇರ್ತೀವಿ. ನಲ್ವತ್ತು ದಿನ ಆದ ನಂತರ ನೀರನ್ನ ಸ್ಟಾಪ್ ಮಾಡ್ತೀವಿ. ನೀರು ಸ್ಟಾಪ್ ಆದ್ಮೇಲೆ ನಾಲ್ಕು ನಾಲ್ಕು ಇಂಚ್ ಗೊಬ್ಬರ ಬಂದಿರುತ್ತೆ. ಮೇಲಿಂದ ಕೆಳಗಡೆ ಬಂದಿರೋಕ್ಕೆಲ್ಲ ನಾಲ್ಕು ಇಂಚ್ ಬಂದಿರುತ್ತೆ. ನಾವು ಅದನ್ನು ನೊರ ನೀರು ಸ್ಟಾಪ್ ಆದಮೇಲೆ ಅದು ಡ್ರೈ ಆಗಬೇಕಲ್ಲ, ಡ್ರೈ ಆದ್ಮೇಲೆ ನಾವು ತಗೊಂಡು ಈ ಥರ ನಾವು ನಾವು ಇದರಲ್ಲಿ ಎಳ್ಕೊಂಡು ತಗೊಂಡು ಆ ಕಡೆ ಈ ಕಡೆ ತಗೊಂಡು ಇಲ್ಲಿ ತಂದು ಹಾಕೊಂಡು ನಾವು ಅದನ್ನು ತ್ಯಾವ ಇರುತ್ತಲ್ಲ ಅದನ್ನು ಕ್ಲೀನಾಗಿ ಕಸ ಬೇರೆ ಹುಳನೇ ಬೇರೆ ಹಾಕ್ಬಿಟ್ಟು ಡ್ರೈ ಮಾಡಿಬಿಟ್ಟು ಫಿಲ್ಟರ್ ಮಾಡ್ಬಿಟ್ಟು ಅಲ್ಲಿ ಹಾಕ್ತೀವಿ. ಮತ್ತೆ ಅದು ಫಸ್ಟ್ ಟೈಮ್ ಮಾತ್ರ ನಲವತ್ತು ದಿನ ಆಗುತ್ತೆ. ಆಮೇಲೆ ತೆಗೆದ್ಮೇಲೆ ನಲವತ್ತು ದಿನ ಆದ್ಮೇಲೆ ಹತ್ತು ದಿನ ಹತ್ತು ದಿನ ತಿಂತಾ ತಿಂತಾ ಹೊರಗೆ ಹೋಗ್ತಿರ್ತೇವೆ. ಮೇಲೆ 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 ಬಂದು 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 ತಗೊಂಡು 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 ಇಲ್ಲಿ ಹಾಕೊಂಡು ನಾವು ಫಿಲ್ಟರ್ ಮಾಡಿ ಆರ್ಡರ್ ಬಂದ್ರೆ ನಾವು ಪ್ಯಾಕ್ ಮಾಡಿ ಐವತ್ತು ಕೆ ಜಿ ಒಂದು ಕೆ ಜಿ ಹದಿನೈದು ರೂಪಾಯಿ ಪ್ಯಾಕ್ ಮಾಡಿ ನಾವು ಹೊರಗಡೆ ಶಿಫ್ಟ್ ಮಾಡ್ಕೊಳಿಸ್ತೀವಿ. ನಾವು ಒಂದು ಕೆ ಜಿ ಹದಿನೈದು ರೂಪಾಯಿ ನಾವು ತಿಂಗಳು ಸರ್ ಮಡಿಕೇರಿಯವರು ಮತ್ತು ಎಚ್ ಡಿ ಕೋಟೆ ಸೈಡು, ಚಾಮರಾಜನಗರ, ಈ ಬಿಜಾಪುರ ಇಲ್ಲೆಲ್ಲ ಹೋಗುತ್ತೆ ಸರ್. ಇದು ಗೊಬ್ಬರ ತುಂಬ ಡಿಮ್ಯಾಂಡ್ ಇದೆ, ಹದಿನೈದು ರೂಪಾಯಿ ಕೆ ಜಿ. ಮತ್ತು ಇದನ್ನ ತುಂಬ ಈ ಪಕ್ಷಿಗಳ ಕಾಟ ಇರೋದ್ರಿಂದ ನಮಗೆ ನಿಧಾನ ಲೇಟ್ ಆಗ್ತದೆ ಗೊಬ್ಬರ. ಅವಿಲ್ಲ ಅಂತ ಸ್ವಲ್ಪ ಬೇಗ ಬರುತ್ತೆ. ಅದೇ ಅದು ಅದನ್ನ ಹೇಳ್ತಾರೆ ಪಕ್ಷಿಗಳ ಕಾಟ ಜಾಸ್ತಿ. ನಾವು ಅದಕ್ಕೆ ಸೈಡ್ ನೆಟ್ ಬಿಟ್ಟಿದ್ದೀವಿ. ಸಾಯಂಕಾಲ ಹೋಗ್ಬೇಕಾದ್ರೆ ಕಟ್ಬಿಟ್ಟು ಹೋಗ್ತೀವಿ. ಬೆಳಿಗ್ಗೆ ಬಂದಾಗ ಯಾಕೆ ಏರ್ ಪಾಸ್ ಆಗಬೇಕು ಒಳಗೊಳಗೆ, ಈ ಬಿಸಿಲಾಗ ಕಾವಿಗೆಲ್ಲ ಬರ್ತಲ್ಲ ಮೇಲೆ ಮಾಡ್ತೀವಿ. ಮೇಲೆ ಬಂದಾಗ ಅಂತ ಈಗ ಓಡಿಸ್ತೀವಿ, ಪಕ್ಷಿಗಳೆಲ್ಲ ಬಂದು ತಿನ್ಕೋತಾವೆ. ಮುಂಗುಸಿಗಳ ಕಾಟ ಬೇರೆ. ಹಾಗಾಗಿ ನಮಗೆ ತುಂಬ ಅದು ಹಿಂಸೆ ಆಗಿದೆ. ನಾವು ಕಣ್ಣಲ್ಲಿ ನಾವು ನೋಡ್ಕೊಳ್ಳೋದು ನಮ್ಗೊಂದು ಜವಾಬ್ದಾರಿ. ತುಂಬ ಕೇರ್ಫುಲ್ ಅನ್ನೋ ಕೆಲಸ ಮಾಡಬೇಕು ಇದನ್ನ. ಮತ್ತೆ ನಾವು ಕೂತ್ಕೊಂಡೇ ಕೆಲಸ ಮಾಡಿದ್ರೆ ನಮಗೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರ್ತದೆ. ಯಾಕಂದ್ರೆ ಇಲ್ಲಿ ಕೂತ್ಕೊಂಡೇ ಮಾಡಿದ್ರೆ ಪೇನ್ ಪೇನ್ ಬರ್ಬೋದು, ಪೈಲ್ಸ್ ಬರ್ಬೋದು, ಇದೆಲ್ಲ ಆಲ್ರೆಡಿ ಬಂದಿದೆ. ನಾವು ಮೆಡಿಸಿನ್ ತಗೊಳ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಯಾರು ಕೆಲಸಕ್ಕೆ ಬರೋಕ್ಕೆ ಸ್ವಲ್ಪ ಇಂಜರಿ ಇರ್ತಾರೆ. ಯಾಕಂದ್ರೆ ಕೆಲಸ ಬೇರೆ ಇಪ್ಪತ್ತ್ಮೂರು ವರ್ಷ ಮಾಡ್ತೀವಿ ಸರ್. ಇದನ್ನೇ ಇದನ್ನೇ ನಾವು ಇದನ್ನೇ ಕಲ್ತ್ಬಿಟ್ಟೆ ಬಂದ ತಕ್ಷಣ. ಆವಾಗಲೂ ಡಿಮ್ಯಾಂಡ್ ಇತ್ತು, ಮೂರು ರೂಪಾಯಿ ಇತ್ತು, ಅವಾಗ ಜಾಸ್ತಿ ಇತ್ತು. ಯಾವಾಗ ಜಾಸ್ತಿ ಜಾಸ್ತಿ ಬರ್ತಾ ಬರ್ತಾ ಜಾಸ್ತಿ ಆಗ್ಬಿಡ್ತು. ಕೆಲವು ಕಡೆ ಎಲ್ಲ ಜಮೀನು ಮಾರ್ಬಿಟ್ಟು ಕೆಲವು ಮನೆ ಲೈಟ್ಗಳಾಗಿರೋದ್ರಿಂದ ಸ್ವಲ್ಪ ಇಲ್ಲಿ ಇರುವಂಥ ಸ್ಥಳೀಯರು ಜಾಸ್ತಿ ಹೋಗ್ತಿದೆ ಸರ್ ಗೊಬ್ಬರ. ಇದು ಬಿಜಾಪುರಕ್ಕೆ ಹೋಗ್ತಿತ್ತು, ಎಚ್ ಡಿ ಕೋಟೆ, ಚಾಮರಾಜನಗರ, ಈ ಬಳ್ಳಾರಿ ಕಡೆಗೆಲ್ಲ ಹೋಗುತ್ತೆ ಗೊಬ್ಬರ ಇದು. ಹಾಗಾಗಿ ಸೊ ನಾವು ಹದಿನೈದು ಟನ್ ಕೊಡ್ತೀವಿ ಸರ್. ನಾವು ತಿಂಗಳು ಹದಿನೈದರಿಂದ ಇಪ್ಪತ್ತು ನಮ್ಮ ಲೇಬರ್ ಕೊರತೆ ಇಲ್ಲ. ಲೇಬರ್ ಇಲ್ಲದ್ರಿಂದ ನಾವು ಹತ್ತು ಟನ್ ಕೊಡ್ತೀವಿ, ಹದಿನೈದು ಟನ್ ಕೊಡ್ತೀವಿ. ನಾವು ನಾಲ್ಕು ನಾಲ್ಕು ಜನ ಪಿಲ್ಲಪ್ಪ ಕರೆಕ್ಟಾಗಿದ್ಬಿಟ್ರೆ ಇಪ್ಪತ್ತು ಟನ್ ಗಂಟು ಕೊಡ್ತೀವಿ ನಾವು ಒಂದು ಕೆ ಜಿ. ಹೌದು ಒಂದು ಕೆ ಜಿಗೆ ನಾವು ಕನಿ ಕನಿಷ್ಠ ಪಕ್ಷ ಹದಿನೆಂಟು ಟನ್ ಕೊಟ್ಟೆ ಕೊಡ್ತೀವಿ ತಿಂಗಳಿಗೆ ನಾವು. ಹೌದು, ತೊಗೊಂಡೋಗ್ತಾರೆ ಒಬ್ಬರು ನಿಮ್ಮಂಥವ್ರು ಅವರು ಇವರು ಒಂದು ಟನ್ನು, ಎರಡು ಟನ್ನು, ಮೂರು ಟನ್ನು ಈ ಥರ ಲೂಸ್ ಬೇಕಾದ್ರೆ ಇಲ್ಲಿ ಬರೋ ಐದು ಕೆ ಜಿ, ಹತ್ತು ಕೆ ಜಿ, ಇಪ್ಪತ್ತು ಕೆ ಜಿ, ನೂರು ಕೆ ಜಿ ಎಲ್ಲ ತೊಗೊಂಡೋಗ್ತಾರೆ. ನಾವು ಗೇಟಲ್ಲಿ ಕೊಡ್ತಾರೆ ಲೂಸ್ ಬೇಕಂದರೆ ನಾವು ಟನ್ ಗಟ್ಟಲೆ ನಾವು ಇಲ್ಲಿ ಕೊಡ್ತೀವಿ. ಬಂದು ಲಾರಿ ಬಂದರೆ ನಾವು ಶೇಷ್ ಮಾಡಿ ಲೋಡ್ ಮಾಡಿ ಕಳ್ಸಿಕೊಡ್ತೀವಿ. ಇಲ್ಲಿ ಸ್ವಲ್ಪ ನಮಗೆ ಲೇಬರ್ಸ್ ಕೊಡ್ತಾ ಇರೋದ್ರಿಂದ ನಾವು ನಮ್ಮ ನಮ್ಮ ಸಾಹೇಬ್ರ ಹತ್ರ ಮಾತಾಡಿದ್ದೀವಿ. ಸ್ವಲ್ಪ ಕೆಲವರು ರಿಟೈರ್ಡ್ ಆಗಿ ಹೊರ್ಟೋಗ್ಬಿಟ್ರು, ಅವ್ರದ್ದು ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಸ್ವಲ್ಪ ಟೈಮ್ ತಗೊಂಡವ್ರೆ, ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀವಿ ಸರ್.
ಇದಿಷ್ಟು ಸಿದ್ದರಾಜ್ ಅವರ ಮಾತು. ಮುಖ್ಯವಾಗಿ ಮೈಸೂರಿನ ಮೃಗಾಲಯದಲ್ಲಿ ಪ್ರಾಣಿ ಪಕ್ಷಿಗಳ ಒಂದು ಲದ್ದಿಯಿಂದ ಬರ್ತಕ್ಕಂಥ ಎರೆಹುಳು ಗೊಬ್ಬರದಿಂದ ತಯಾರು ಮಾಡ್ತಕ್ಕಂಥ ಈ ಗೊಬ್ಬರಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. ಸಾವಯವ ಕೃಷಿ ಮತ್ತೆ ಇತರ ಕೃಷಿಗಳಿಗೂ ಕೂಡ ರೈತರು ಬಂದು ತಗೊಂಡೋಗ್ತಾರೆ. ಒಂದು ಕೆ ಜಿಗೆ ಹದಿನೈದು ರೂಪಾಯಿ ಚಾರ್ಜ್ ಮಾಡ್ತಾರೆ. ಪ್ರತಿ ವರ್ಷವೂ ಅಂದ್ರೆ ಪ್ರತಿ ತಿಂಗಳು ಹದಿನೈದು ಟನ್ ಮಿನಿಮಮ್ಮು ತಯಾರು ಮಾಡಲಾಗ್ತದೆ. ಜೊತೆಗೆ ವರ್ಷದಲ್ಲಿ ಲಕ್ಷಾಂತರ ರೂಪಾಯಿ ಆದಾಯವನ್ನ ಈ ಎರೆಹುಳು ಗೊಬ್ಬರದಿಂದ ಪಡಿತಾ ಇದ್ದಾರೆ. ಮಹೇಶ್ ಭಾರತ್, ಮೈಸೂರು.